ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ತಾವು ಕಾಲಂ ನಂಬರ್ ಎಂಟರಲ್ಲಿ ಹಿಂದೂ ಅಂತ ಬರೆದು ಒಂಬತ್ತನೇ ಕಾಲಮಲ್ಲಿ ಕುರುಬ ಅಂತ ಬರೀಬೇಕು. ಆದ್ರೆ ಕೆಲವು ಜನ, ಯಾಕೆಂದ್ರೆ ಈ ಭಾಗದಲ್ಲೂ ಈ ನಮ್ಮ ವಾಟರ್ ಬೋರ್ಡ್ ಕೃಷ್ಣಪ್ಪ ಅಂತವರು ಎಸ್ ಟಿ ಸರ್ಟಿಫಿಕೇಟ್ ಪಡೆದಿರೋರು ಇದ್ದಾರೆ. ಇಲ್ಲಿ ಆಲ್ರೆಡಿ ಪಡೆದಿದ್ದರೆ ಅವರು ಮಾತ್ರ ಆ ಜಾತಿಯ ಕಾಡು ಕುರುಬ ಇರ್ಬೋದು, ಜೇನು ಕುರುಬ ಇರ್ಬೋದು ಬರೀಬೇಕೇ ಹೊರತು ಹಾಲುಮತ ಮುಂತಾದ ಹೆಸರುಗಳನ್ನ ಬರಿಬಾರ್ದು ಅಂತಕ್ಕಂಥದ್ದನ್ನ ಹೇಳಿ. ಯಾಕೆಂದ್ರೆ ಇವತ್ತು ಚಂದ್ರಶೇಖರ್ ಹೇಳಿದ್ರು, ಅದರಲ್ಲೂ ಮುಖ್ಯಮಂತ್ರಿಗಳ ಆಸೆ ಏನಪ್ಪಾ ಅಂದ್ರೆ ಇದು ಹೊಸದಾಗಿ ಏನ್ ಮಾಡ್ತಾ ಇಲ್ಲ, ಈ ಒಂದು ಸಂವಿಧಾನದ ಅಡಿಯಲ್ಲಿ ಬಂದಂತ ಕಾರ್ಯವನ್ನ. ಆದ್ರೆ ಸರಿ ಸಮ ಸಮ ಸಮಾಜದ ಚಿಂತನೆ ಇರ್ತಕ್ಕಂಥ ನಾಯಕ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯನವರು ಅಂತಕ್ಕಂಥ ಹೆಮ್ಮೆ ನಮಗಿದೆ. ಅವರ ಒಂದು ಆಸೆ ಯಾಕೆ ಅಂತ ಹೇಳಿದ್ರೆ ಎಷ್ಟು ತೊಡಕು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ಪ್ರಕಾಶ್ ರೀತಿಯಲ್ಲಿ ಮಾತಾಡಕ್ ಕಷ್ಟ ಆಗ್ತದೆ. ಆದ್ರೆ ಇದೇ ಸಮಾಜಗಳು, ಮುಂದುವರೆದ ಸಮಾಜಗಳು ಏನು ನಮ್ಮ ಕಾಂತರಾಜ್ ವರದಿಯನ್ನು ವಿರೋಧ ಮಾಡುವಾಗ ಹೇಳಿದ್ರು, ಇದು ಹತ್ತು ವರ್ಷ ಆಗೋಗ್ಬಿಟ್ಟಿದೆ, ಹಳೇದು ಒಂದು. ಅದೇ ವರದಿ ಈಗ ಮತ್ತೆ ಮಾಡಕ್ ಹೊರಟಾಗ ಈಗ ಇನ್ನೊಂದು ಹುಡ್ಕೋದು. ಮೊದಲಲ್ಲಿ ಅವ್ರಿಗೆ ಏನಪ್ಪಾ ಅಂತ ಹೇಳಿದ್ರೆ ಈ ವರದಿ ಬೇಕಾಗಿಲ್ಲ, ಈ ಸಮೀಕ್ಷೆ ಬೇಕಾಗಿಲ್ಲ. ಕಾರಣ ಅವರ ಜನಸಂಖ್ಯೆ ಕಡಿಮೆ ಆಗುತ್ತೆ ಅನ್ನೋದು ಚಿಂತನೆ ಬಿಟ್ರೆ ಬೇರೆ ಏನೂ ಇಲ್ಲ. ಬರೀ ಇದು ಜನಸಂಖ್ಯೆ ಅಲ್ಲ, ಅವರ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ, ನೌಕರಿಗಳು ಇವೆಲ್ಲವೂ ಅದ್ರಲ್ಲಿ ಬರೋದು ಮತ್ತು ಅವರ ಎಲ್ಲ ವರ್ಗದಲ್ಲಿ ಹೇಗಿದ್ದಾರೆ ಅನ್ನೋದು ಕೂಡ ಅರವತ್ತು ಪ್ರಶ್ನೆಗಳು ಒಳಗೊಂಡಿರ್ತಕ್ಕಂಥದ್ದು. ಮೊದಲನೇದಾಗಿ ನಾನು ಬಿ ಕೆ ರವಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಪ್ರಥಮ ಕಾಂತರಾಜ್ ಅವರ ವರದಿಯನ್ನು ತಯಾರು ಮಾಡುವಂಥ ಸಂದರ್ಭದಲ್ಲಿ ಐವತ್ತೈದು ಪ್ರಶ್ನಾವಳಿಯನ್ನು ತಯಾರು ಮಾಡಿದಂಥ ಕೀರ್ತಿ ಬಿ ಕೆ ರವಿ ಅವರು. ಅವತ್ತು ಹಿಂದುಳಿದ ವರ್ಗದ ಸದಸ್ಯರಾಗಿದ್ಕೊಂಡು ಆ ಒಂದು ಕೆಲಸವನ್ನು ಮಾಡಿದ್ರು. ಅದು ಬಹಳ ಯಶಸ್ವಿಯಾಗಿ ಆಗಿತ್ತು. ಅದು ಕಾರಣಾಂತರದಿಂದ ಆ ಕಾರ್ಯ, ಆ ವರದಿ ಅಕ್ಸೆಪ್ಟ್ ಆಗಿದೆ, ಆಗಿನೂ ಕೂಡ ತೊಂದರೆ ಆಯಿತು. ಆದರೂ ಪರವಾಗಿಲ್ಲ, ಈ ಸಾರಿ ನಾನು ಕೂಡ ಇದನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ಕರೆಯನ್ನು ಕೊಡ್ತಾ ಒಂದು ನಮ್ಮ ಪ್ರಭಾಕರ್ ಅವರು ಒಂದು ಮಾಧ್ಯಮ, ಈ ಈ ಜಿಲ್ಲೆಯಿಂದ ನೀವು ಇಬ್ಬರು ಬಹಳ ಹತ್ರದಲ್ಲಿದ್ದೀರಾ ಸಿ ಎಂ ಅವ್ರ ಹತ್ರ. ಒಬ್ಬರು ನಮ್ಮ ಬೈರತಿ ಸುರೇಶ್ ಅವರು ಈ ಕ್ಷೇತ್ರದ ಇನ್ಚಾರ್ಜ್ ಮಂತ್ರಿಗಳು. ತಾವು ಈ ರಾಜ್ಯದ ಇಲ್ಲಿಂದ ಹುಟ್ಟಿ ಬೆಳೆದು ಮುಖ್ಯಮಂತ್ರಿಗಳಿಂದ ಹತ್ರವಾಗಿರ್ತಕ್ಕಂಥವ್ರು. ಮುಖ್ಯಮಂತ್ರಿಗಳನ್ನ ಭೇಟಿಯಾಗ ನಾನು ಬಂದು ಕೇಳ್ತಾ ಇರ್ತೀರಲ್ಲ, ಆ ಕೆಲಸ ತಾವೇ ಮಾಡಿ ಈ ಜನರಿಗೆ ಆಗ್ಬೇಕಾದಂಥ ಕೆಲಸಕ್ಕೆ ನೀವು ಮಾರ್ಗದರ್ಶನ ನೀಡಬೇಕು ಅಂತಕ್ಕಂಥ ಕರೆಯನ್ನು ಕೊಟ್ಟು ಒಂದೇ ಒಂದು ನಾನು ಬಹಳ ಅಂದ್ರೆ ಒಂದು ಅವ್ರ ಪಕ್ಕದಲ್ಲಿರೋರು ಏನು ಹೇಳಿದ್ರು ಕೆಲಸ ನಡೀತಿತ್ತು. ಆ ಸ್ಥಾನದಲ್ಲಿ ನಮ್ಮವರೇ ಆದಂಥ, ನಮ್ಮ ಜಿಲ್ಲೆಯವರೇ ಆದಂಥ, ಕೋಲಾರದವರೇ ಆದಂಥ ಪ್ರಭಾಕರ್ ಇರ್ತಕ್ಕಂಥದ್ದು ನಮಗೆ ಜೇನ್ಕಿಂತನೂ ಕೈ ನಕ್ಬೇಕು ಅಂತ. ಯಾವ ರೀತಿ ರ್ಯಾಪಿಡ್ ಕೊಡೋ ನಮಗೊಂಚೂರು ಜಾಸ್ತಿ ಕೊಡ್ರಿ ಅಂತ ಕೋಲಾರ ಕೇಳ್ಕೊಳ್ತಾ ಹೆಚ್ಚಿಗೆ ನಾನು ಮಾತನಾಡದೆ ನಿಖಿಲ್ ಅವರ ಮಾತು, ನಮ್ಮ ವಿನಯ್ ಅವರ ಮಾತು, ಗುಂಜ್ಲಿ ಅವರ ಮಾತು ಎಲ್ಲವನ್ನೂ ಆಲಿಸಿದಾಗ ನಿಮ್ಗೆಲ್ಲರೂ ಕೂಡ ಬಹಳ ಸಂತೋಷವಾಗಿದೆ. ನೀವೆಲ್ಲರೂ ಕೂಡ ಒಂದಂತೂ ಸತ್ಯ, ಒಂದು ನಮ್ಮಲ್ಲಿ ಮೀಡಿಯಾದಲ್ಲಿ ಒಂದು ಮಾತು ಹೇಳ್ತೀವಿ ಪ್ರಭಾಕರ್ ಅವರು, ಲೀಡ್ ನ್ಯೂಸ್ ಅಂತೀವಿ. ಯಾರು ಏನು ಮಾತು ಸ್ಟಾರ್ಟ್ ಮಾಡ್ತೀವಿ ಆ ಲೈನಲ್ಲಿ ಹೋಗ್ತೀವಿ. ತಂದೆ ತಾಯಿ ಹೇಳಿದ್ರೆ ಲೀಡ್ ನ್ಯೂಸ್, ಅದು ಕೂಡ ಅವಶ್ಯಕ ಇತ್ತು. ಏನು ನಿಖಿಲ್ ಅವ್ರು ಹಾಕೊಟ್ಟಂಥ ದಾರಿ ನನಗೂ ಕೂಡ ನಮ್ಮ ತಂದೆ ತಾಯಿ ಬಗ್ಗೆ ಬಹಳ ಅಭಿಮಾನ ಇತ್ತು. ಇವರೆಲ್ಲರೂ ಕೂಡ ದೊಡ್ಡ ದೊಡ್ಡವ್ರ ಮಕ್ಕಳು. ನಾನೊಬ್ಬ ಜೀಪ್ ಡ್ರೈವರ್ ಮಗ, ನನಗೂ ಕೂಡ ನನ್ನ ತಂದೆ ತಾಯಿ ಬಗ್ಗೆ ಅಪಾರವಾದಂಥ ಪ್ರೀತಿ ಇದ್ದವನು. ವರ್ತೂರ್ ಪ್ರಕಾಶ್ ಅವ್ರ ತಾಯಿ ಹೇಳಿದಾಗೆ ನಮ್ಮ ತಾಯಿ ಹೇಳೋಳು, ಅಡಿಕೆ ಚೀಲದಲ್ಲಿ ಇಟ್ಕೊಂಡು ಬೆಳಗ್ಗೆ ರಾಗಿ ಬೀಸುವಾಗ ನನ್ನ ಮಗ ಎಮ್ ಎಲ್ ಎ ಆಗ್ತಾನೆ ಅಂತ ಹೇಳ್ತಿದ್ದ. ಅದು ಹೇಗೆ ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಆದರೆ ಆಶೀರ್ವಾದದಿಂದ ಇವತ್ತು ಜನರ ಬೆಂಬಲದಿಂದ ನಾನು ಒಂದು ಈ ಒಂದು ಸ್ಥಾನಕ್ಕೆ ಬಂದಿದ್ದೇನೆ. ಇವೆಲ್ಲಕ್ಕೂ ಮೂಲ ಏನಪ್ಪ ಅಂತ ಹೇಳಿದ್ರೆ ವಿದ್ಯೆ. ವಿದ್ಯೆಯಿಂದ ಸಾಧಿಸೋದಕ್ಕೆ ಅವಕಾಶ ಇದೆ. ದೇವಸ್ಥಾನ ಕಟ್ಸೋದಕ್ಕಿಂತ ಮೊದಲು ವಿದ್ಯಾ ಸಂಸ್ಥೆಗಳನ್ನು ಕಟ್ಟಿ, ಇಲ್ಲೂ ಒಂದು ಬಹಳ ಜನ ನಮ್ಮ ಸ್ನೇಹಿತರುಗಳು ಒಂದು ಎರಡು ಮೂರು ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದಾರೆ. ಇನ್ನು ಹೆಚ್ಚಿನ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಮತ್ತು ವಿದ್ಯಾಸಂಸ್ಥೆಗಳನ್ನ ಬೆಳೆಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಈ ಕಾರ್ಯ ಯಶಸ್ವಿಯಾಗಲಿ. ಒಂದಂತೂ ಸತ್ಯ, ಏನು ನಮ್ಮ ನೌಕರ ಸಂಘದ ನಾರಾಯಣಸ್ವಾಮಿಯವರ ತಂಡ ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಮನವಿ ಏನಪ್ಪ ಅಂತ ಹೇಳಿದ್ರೆ, ನೀವು ಪ್ರೋತ್ಸಾಹ ಧನವನ್ನು ಕೊಡ್ತಾ ಇದ್ದೀರಿ, ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಇದು ಬಹಳ ಸಂತೋಷ. ಆದ್ರೆ ಯಾರಾದ್ರೂ ಒಬ್ಬೊಬ್ರು ಒಬ್ಬೊಬ್ಬ ಐ ಅಕಾಡೆಮಿಗೆ ಹೋಗುವಂಥವ್ರನ್ನ, ಕೆ ಎಸ್ ಐ ಎಸ್ ಕಟ್ಟುವಂಥವ್ರನ್ನ ಅಡಾಪ್ಟ್ ಮಾಡಿಕೊಂಡು ಒಂದು ಟರ್ಮ್ಗಾದ್ರೂ ಅಡಾಪ್ಟ್ ಮಾಡಿಕೊಂಡ್ರೆ ಏನು ಯಾರ ಕೈಲಿ ಆಗುತ್ತೋ ಅಂಥವ್ರು ಅಡಾಪ್ಟ್ ಮಾಡ್ಕೊಂಡು ಅವ್ರಿಗೆ ಒಂದು ಚಾಲನೆ ಕೊಟ್ಟರೆ, ರಾಜಕಾರಣಿಗಳಿಗೆ ಪ್ರಕಾಶ್ ಹೇಳ್ದಂಗೆ ಐದು ವರ್ಷಕ್ಕೊಂದ್ಸರಿ ನಾವು ಮತಭಿಕ್ಷೆಗೆ ಹೋಗ್ಬೇಕು. ಅದೇ ನಿಖಿಲ್ ಇವತ್ತು ಮೂವತ್ತ್ಮೂರು ವರ್ಷ ಮೂವತ್ತೈದು ವರ್ಷ ಜನಸೇವೆ ಮಾಡಬಹುದು ಅವಕಾಶ. ಈಗ ಅಧಿಕಾರಿಗಳು ಬೇಕು, ಎಲ್ಲ ಕ್ಷೇತ್ರದಲ್ಲೂ ಬೇಕು. ಆ ದೃಷ್ಟಿಯಲ್ಲಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆದರೆ ಈ ಇನ್ಸೆಕ್ಟ್ ಇದಕ್ಕೆ ನಡೆದಂಥ ಕಾರ್ಯ ನೋಡಿದಾಗ ಈ ರಾಷ್ಟ್ರದಲ್ಲಿ ಆರುನೂರು ಜನ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಆಯ್ಕೆ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಯಾವ್ದಾರ ಇದ್ರೆ ಅದು ವಿನಯ್ ಕುಮಾರ್ ಅವರ ಸಂಸ್ಥೆ. ನಮ್ಮ ರಾಜ್ಯದಲ್ಲಿ ಕೂಡ ಮೂವತ್ತಕ್ಕೂ ಹೆಚ್ಚು ಜನ ಇವತ್ತು ನಮ್ಮ ಅಧಿಕಾರಿಗಳು, ಅಂದ್ರೆ ಸಮಾಜ ಅಂತ ಹೇಳಲ್ಲ, ರಾಜ್ಯದ ಅಧಿಕಾರಿಗಳನ್ನ ತಯಾರು ಮಾಡಿದಂಥ ಕೀರ್ತಿ ವಿನಯ್ ಅವರು. ಯಾಕೆಂದ್ರೆ ಅದಕ್ಕೆ ಗುರಿ ಇರಬೇಕು, ಗುರುವಿನಿಂದ ಗುರುವಿನಿಂದ ಗುರು ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಕಿರಣ್ ಅವರ ಮಾತುಗಳು ಬಹಳ ಉತ್ತಮವಾಗಿತ್ತು ಅಂತಕ್ಕಂಥದ್ದನ್ನ ಹೇಳಿ ಇನ್ನು ಹೆಚ್ಚಿಗೆ ನಾನು ಮಾತಾಡದೆ ಬಹಳ ಸಂತೋಷ. ಸಿದ್ದರಾಮಯ್ಯನವರ ಸರ್ಕಾರ ವಿದ್ಯೆಗೆ ಕೊಟ್ಟಿರ್ತಕ್ಕಂಥ ಪ್ರೋತ್ಸಾಹವನ್ನು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ, ಅದರಲ್ಲಿ ಹಿಂದುಳಿದ ವರ್ಗದ ಇಲಾಖೆ ಇರ್ಬೋದು, ವಿದ್ಯಾ ಇಲಾಖೆ ಇರ್ಬೋದು, ಆ ಸವಲತ್ತುಗಳನ್ನು ಪಡೆಯೋದ್ರಲ್ಲಿ ತಾವು ಪ್ರಯತ್ನಗಳನ್ನು ಮಾಡಬೇಕು, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಜಿಲ್ಲಾ ಕುರುಬ ಸಂಘ ಒಂದು ಕಿರು ಹೊತ್ತಿಗೆ ಮಾಡಿ ಸರ್ಕಾರದ ಸವಲತ್ತುಗಳು ಏನಿವೆ ಪಡೆಯಬಹುದು ಅನ್ನೋದನ್ನ ಜನತೆಗೆ ಹಂಚೋದ್ರಿಂದ ನಿಜವಾಗಿಯೂ ಸಹಾಯ ಆಗತ್ತೆ. ಆ ದೃಷ್ಟಿಯಲ್ಲಿ, ಯಾಕೆಂದ್ರೆ ಈ ರಾಷ್ಟ್ರದಲ್ಲೇ ಅತ್ಯುತ್ತಮ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ಅನ್ನರಾಮಯ್ಯ, ಸಿದ್ದರಾಮಯ್ಯನಲ್ಲ, ಅನ್ನರಾಮಯ್ಯ ಅಂತಕ್ಕಂಥದ್ದನ್ನ ಹೇಳ್ತಾ, ಎಲ್ಲಾ ರಂಗದಲ್ಲೂ ಇವತ್ತು ಬಹಳ ಒಂದು ಕರ್ನಾಟಕಕ್ಕೆ ಹೆಸರು ಬಂದಿದೆ. ಅವರ ಕೈ ಬಲಪಡಿಸೋಣ, ನಾವೆಲ್ಲ ಎಲ್ಲಿದ್ದೀವೋ ಅಲ್ಲಿಂದಲೇ ಅವ್ರಿಗೆ ಸಹಾಯ ಕೋರೋಣ ಅಂತ ಮಾತನ್ನ ಹೇಳಿ.